ಪ್ರೇಕ್ಷಕರಿಗೆ ವೀಣಾ ಮಾಡುವ ವಂದನೆಗಳು. ಬನ್ನಿ ಈ ವಾರದ ರಾಶಿ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಎಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ರಾಶಿಗಳ ಚಲನೆ ಹೇಗಿದೆ, ಅದರ ಪರಿಣಾಮ ಬೇರೆ ಬೇರೆ ಗ್ರಹ ರಾಶಿಗಳ ಮೇಲೆ ಯಾವ ಥರ ಇದೆ ಅನ್ನೋದರ ಬಗ್ಗೆ ವಿವರಿಸ್ತೀನಿ. ಮೊದಲನೇದಾಗಿ ಗ್ರಹಗತಿಗಳನ್ನ ತಿಳಿದುಕೊಳ್ಳೋಣ. ವೃಷಭ ರಾಶಿಯಲ್ಲಿ ಗುರು ವಕ್ರಿಯಾಗಿ ಚಲಿಸ್ತಾ ಇದ್ದಾರೆ. ಚಂದ್ರ ಗುರು ಜೊತೆಗೆ ಇದ್ದಾರೆ. ಕುಜ ನೀಚನಾಗಿ ಕರ್ಕಟಕ ರಾಶಿಯಲ್ಲಿ ಚಲಿಸ್ತಾ ಇದ್ದಾನೆ. ಕೇತು ಕನ್ಯಾ ರಾಶಿಯಲ್ಲಿ ಹಾಗೂ ರವಿ ಬುಧ ವೃಷ ವೃಶ್ಚಿಕ ರಾಶಿಯಲ್ಲಿ, ಶುಕ್ರ ಮಕರ ರಾಶಿಯಲ್ಲಿ, ಶನಿ ಕುಂಭ ರಾಶಿಯಲ್ಲಿ ಹಾಗೂ ರಾಹು ಮೀನ ರಾಶಿಯಲ್ಲಿ ಚಲನೆ ಇದೆ. ಇದರ ಫಲಿತ ಮೊದಲನೇದಾಗಿ ಮೇಷರಾಶಿಗೆ ಹೇಗಿದೆ ಅಂತ ನೋಡೋಣ. ಮೊದಲನೇದಾಗಿ ಮೇಷರಾಶಿ. ರಾಶ್ಯಾಧಿಪತಿಯಾದ ಕುಜ ನಾಲ್ಕನೇ ಸ್ಥಾನದಲ್ಲಿ ನೀಚನಾಗಿದ್ದಾನೆ. ನಾಲ್ಕನೇ ಸ್ಥಾನ ಅಂದರೆ ನೆಮ್ಮದಿ ಸ್ಥಾನ ಅಂತ ಹೇಳ್ತೀವಿ, ಅಥವಾ ವಾಹನಗಳ ಬಗ್ಗೆ ಮಾತಾಡಬೇಕಾದ್ರೆ ನಾಲ್ಕನೇ ಸ್ಥಾನದ ಬಗ್ಗೆನೇ ನೋಡ್ತೀವಿ. ಈ ನಾಲ್ಕನೇ ಸ್ಥಾನದಲ್ಲಿ ನೀಚನಾಗಿರೋದ್ರಿಂದ ಆಕ್ಸಿಡೆಂಟ್ಸ್ ಆಗುವಂಥ ಸಾಧ್ಯತೆಗಳು ಹೆಚ್ಚು. ಹೀಗಾಗಿ ವಾಹನಗಳು ಚಾಲನೆ ಮಾಡಬೇಕಾದ್ರೆ ನಿಧಾನವಾಗಿರಲಿ. ಸುಬ್ರಹ್ಮಣ್ಯನ ಆರಾಧನೆ ಮಾಡಿ ಇರೋ ದೋಷ ಪರಿಹಾರ ಆಗತ್ತೆ. ಆಮೇಲೆ ಎಂಟನೇ ಮನೆಯಲ್ಲಿ ಪಂಚಮಾಧಿಪತಿಯಾದ ರವಿ ಎಂಟನೇ ಮನೆಯಲ್ಲಿರೋದ್ರಿಂದ ಮೈಕೈ ನೋವು, ಶೀತ, ಕೆಮ್ಮು ಮುಂತಾದ ಅನಾರೋಗ್ಯಗಳು ಬರಬಹುದು. ಧನುಸ್ಸು ರಾಶಿಗೆ ಪ್ರವೇಶ ಮಾಡಿದಾಗ ನಿಮಗಿರೋಂಥ ಈ ಬಾಧೆ ಎಲ್ಲ ಕಡಿಮೆ ಆಗುತ್ತೆ. ವೃಷಭ ರಾಶಿಯಲ್ಲಿ ಗುರು ವಕ್ರಿಯಾಗಿ ಚಲನೆ ಮಾಡ್ತಾ ಇದ್ದಾನೆ. ಗುರು ಲಗ್ನದಲ್ಲಿ ಇರುವಾಗ ಮನೋವ್ಯಥೆಯನ್ನು ಉಂಟು ಮಾಡ್ತಾನೆ. ಹೀಗಾಗಿ ನಿಮಗೆ ಯಾವುದೋ ಒಂದು ಚಿಂತೆ ಕಾಡ್ತಾನೇ ಇರುತ್ತೆ. ಸೊ ಇದು ಎಲ್ಲಿವರೆಗೂ ಅಂತಂದರೆ ನಾಳೆ ಮಾರ್ಚ್ ಇಪ್ಪತ್ತೈದರವರೆಗೂ ಇದೇ ಥರ ನಿಮಗೆ ಮನಸ್ಥಿತಿ ಸರಿಯಾಗಿರಲ್ಲ. ಆದರೆ ಬೇರೆ ಇನ್ಯಾವ ಥರ ಪ್ರಾಬ್ಲಮ್ಸು ಏನು ಇರಲ್ಲ. ಹಣಕಾಸಿನ ತೊಂದರೆ ಆಗಲಿ ಇನ್ಯಾವ ಥರ ತೊಂದರೆನೂ ಇರಲ್ಲ. ಆದರೆ ನಿಮಗೆ ಗೊತ್ತಿಲ್ಲದಲೇ ಇರುವಂಥ ಚಿಂತೆ ಯಾವುದಾದ್ರೂ ಕಾಡ್ತಾನೆ ಇರುತ್ತೆ. ಐದನೇ ಮನೆಯಲ್ಲಿ ಕೇತು ಸಂಚಲನೆ ಇರೋದ್ರಿಂದ ಮಕ್ಕಳ ಆರೋಗ್ಯಕ್ಕೋಸ್ಕರವಾಗಿ ಗಣಪತಿ ಆರಾಧನೆ ಮಾಡಿ, ಸಣ್ಣ ಸಣ್ಣ ಮಕ್ಕಳಿಗೆ ಸಿಹಿ ತಿಂಡಿಗಳನ್ನು ಹಂಚಿ ದಕ್ಷಿಣಾಮೂರ್ತಿ ಸ್ತೋತ್ರನ ಪಠಿಸ್ತಾ ಇರ್ರಿ. ಇಲ್ಲ ರಾಘವೇಂದ್ರ ಸ್ವಾಮಿ ಗುರುವಾರದ ದಿವಸ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಹೋಗಿ ದರ್ಶನ ಮಾಡಿ. ನಿಮಗೆ ಗುರು ಲಗ್ನದಲ್ಲಿ ಇರೋದರಿಂದ ಉಂಟಾಗುವ ತೊಂದರೆಗಳು ಕಡಿಮೆ ಆಗುತ್ತೆ. ಹಾಗೂ ಗಣಪತಿ ಆರಾಧನೆ ಮಾಡೋದ್ರಿಂದ ಕೇತುವಿಂದ ಉಂಟಾಗುವಂಥ ತೊಂದರೆಗಳು ಕೂಡ ಕಡಿಮೆ ಆಗುತ್ತೆ. ಮುಂದಿನ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಗೆ ಟೈಮ್ ಸ್ವಲ್ಪ ಸುಮಾರಾಗಿದೆ. ಎರಡರಲ್ಲಿ ಕುಜ ನೀಚನಾಗಿದ್ದಾನೆ, ನಾಲ್ಕರಲ್ಲಿ ಕೇತು ಹಾಗೂ ಲಗ್ ರಾಶ್ಯಾಧಿಪತಿಯಾದ ಬುಧ ಆರರಲ್ಲಿ ಇರುವುದು, ಹನ್ನೆರಡರಲ್ಲಿ ಗುರು ಇರುವುದು. ಯಾವುದೇ ಗ್ರಹಗಳ ಚಲನೆಯೂ ನಿಮ್ಮ ಏಳಿಗೆಗಾಗಿರಲಿ ಸಂತೋಷಕ್ಕಾಗಿರಲಿ ಅನುಕೂಲವಾಗಿರೋ ಥರ ಇಲ್ಲ. ಹೀಗಾಗಿ ವಿಷ್ಣು ಸಹಸ್ರನಾಮ ಕೇಳೋದು ಒಳ್ಳೆಯದು. ಆಮೇಲೆ ಏಳನೇ ಮನೆ ಅಧಿಪತಿಯಾದಂಥ ಗುರು ಹನ್ನೆರಡರಲ್ಲಿ ಇರೋದ್ರಿಂದ ಪತಿ ಪತ್ನಿಯರ ಮಧ್ಯ ಜಗಳ ಬರುವಂಥ ಸಾಧ್ಯತೆ ಇರುತ್ತೆ. ಹೆಚ್ಚು ಮಾತು ಬೆಳೆಸಬೇಡಿ ಅಂತ ಹೇಳ್ತೀನಿ, ಜಗಳಕ್ಕೆ ದಾರಿ ಆಗತ್ತೆ.
ಹಾಗೂ ವಿಷ್ಣು ಸಹಸ್ರನಾಮ ಪಠಣೆ ಮಾಡಿ ಈ ಎಲ್ಲ ಗ್ರಹಗಳಿಂದ ಆಗುವಂಥ ದೋಷನ ಕಡಿಮೆ ಮಾಡಬಹುದು. ಮುಂದಿನ ರಾಶಿ ಕಟಕ ರಾಶಿ. ಕಟಕ ರಾಶಿಯಲ್ಲೇ ಕುಜ ನೀಚನಾಗಿರೋದ್ರಿಂದ ಇವ್ರಿಗೂ ಅಷ್ಟೇ ಆಕ್ಸಿಡೆಂಟ್ಸ್ ಆಗುವಂಥ ಸಮಯ, ಅಥವಾ ಹತ್ತನೇ ಮನೆ ಅಧಿಪತಿಯಾದಂಥ ಕುಜ ರಾಶಿಯಲ್ಲೇ ನೀಚನಾಗಿರೋದ್ರಿಂದ ಕೆಲಸಗಳೇನೋ ಇರುತ್ತೆ, ಆದರೆ ಸದಾ ಒತ್ತಡಗಳು ಜಾಸ್ತಿ, ನಿಮ್ಮ ಕೈಲಿ ಅಷ್ಟು ಪ್ರೆಷರ್ ತಡೆಯೋಕ್ಕಾಗ್ದಲೇ ಇರೋಂಥ ತೊಂದರೆ ಇರ್ಬೋದು. ಆದರೂ ಶುಕ್ರ ಏಳನೇ ಮನೆಯಲ್ಲಿ ಇರೋದ್ರಿಂದ ನೀವು ಅದನ್ನು ಜಯಿಸ್ತೀರಾ, ಗೆಲ್ತೀರಾ. ಆದರೆ ಸ್ವಲ್ಪ ಪೇಷನ್ಸಿಂದ ಇರಬೇಕು. ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಮಾಡಿ, ನಿಮಗೆ ಇದರಿಂದ ಉಂಟಾಗುವಂಥ ತೊಂದರೆಗಳು ಕಡಿಮೆ ಆಗುತ್ತೆ. ಮುಂದಿನ ರಾಶಿ ಸಿಂಹರಾಶಿ. ಸಿಂಹರಾಶಿಗೆ ಎರಡರಲ್ಲೇ ಕೇತು ಇರೋದ್ರಿಂದ ಕುಟುಂಬದಲ್ಲಿ ಕಲಹಗಳಾಗಿರ್ಬೋದು. ರಾಶ್ಯಾಧಿಪತಿ ನಾಲ್ಕರಲ್ಲಿದ್ದಾನೆ. ನಾಲ್ಕು ಅಂದರೆ ವೃಶ್ಚಿಕ ರಾಶಿ. ಯೋಚನೆ ಮಾಡಿ, ವೃಶ್ಚಿಕ ರಾಶಿ ನೀರಿಗೆ ಸಂಬಂಧಿತ ನೀರಿಗೆ ಸಂಬಂಧಿಸಿರುವಂಥ ರಾಶಿ. ಇದರಲ್ಲಿ ಬೆಂಕಿಗೆ ಸಂಬಂಧಿಸಿದಂಥ ಸೂರ್ಯ ಹೋಗಿ ಬಿದ್ದಾಗ ಸೊ ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ. ಧನಸ್ಸು ರಾಶಿಗೆ ಸೂರ್ಯ ಹತ್ತಿರದಲ್ಲೇ ಪ್ರವೇಶ ಮಾಡಿದಾಗ ನಿಮಗೆ ಈ ಆಗುವ ತೊಂದರೆಗಳೆಲ್ಲನೂ ಕಡಿಮೆ ಆಗುತ್ತೆ. ನಿಮ್ಮ ಮನೆದೇವರ ಪ್ರಾರ್ಥನೆಯನ್ನು ಮಾಡಿ. ಇನ್ನು ಕೆಲವೇ ದಿನಗಳಲ್ಲಿ ಧನಸ್ಸು ರಾಶಿಗೆ ರವಿಯ ಪ್ರವೇಶ ಆದ ಕೂಡಲೇ ನಿಮಗೆ ಇವಾಗ ಉಂಟಾಗಿರುವಂಥ ತೊಂದರೆಗಳೆಲ್ಲ ಕಡಿಮೆ ಆಗಿ ಸಂತೋಷ ಬರುತ್ತೆ ಅಂತ ಹೇಳ್ತೀನಿ. ನೆಕ್ಸ್ಟ್ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲೇ ಕೇತು ಇರೋದ್ರಿಂದ ನಿಮ್ಗೆ ಅವಾಗವಾಗ ಮೈಂಡ್ ಬ್ಲಾಕ್ ಆಗುತ್ತೆ. ನಾನು ಎಲ್ಲಿದ್ದೀನಿ, ಏನು ಮಾಡ್ತಾಯಿದ್ದೀನಿ, ಯಾಕೆ ಹೀಗಿದ್ದೀನಿ, ಇದ್ರ ಬಗ್ಗೆ ಏನು ನಿಮಗೆ ತೋಚದೇ ಇಲ್ಲ. ಏಳನೇ ಮನೆಯಲ್ಲಿ ರಾಹು, ಹಾಗೆ ಪಾರ್ಟ್ನರ್ಸ್ ಹತ್ರ ವ್ಯವಹಾರ ಮಾಡುವಾಗ ತುಂಬ ಎಚ್ಚರದಿಂದ ಇರಿ ಅಂತ ಹೇಳ್ತೀನಿ. ನಿಮ್ಮ ರಾಶ್ಯಾಧಿಪತಿ ಉಪಚಯ ಮನೆಯಲ್ಲೇ ಇರೋದ್ರಿಂದ ಕಷ್ಟಪಟ್ಟರೆ ಮಾತ್ರ ಹಣ ಬರುತ್ತೆ, ಸುಮ್ಮ ಸುಮ್ಮನೆ ಯಾರಿಗೂ ದುಡ್ಡು ಬರಲ್ಲ. ಆಮೇಲೆ ನೀವು ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿ, ಇದರಿಂದ ಬರೋಂಥ ತೊಂದರೆ ಕಡಿಮೆ ಆಗುತ್ತೆ. ಹಾಗೂ ಗಣಪತಿ ಆರಾಧನೆ ಕೂಡ ನಿಮಗೆ ಸ್ವಲ್ಪ ಮಟ್ಟಿಗೆ ಸಹಾಯ ಮಾಡ್ಬೋದು. ಮುಂದಿನ ರಾಶಿ ತುಲಾರಾಶಿ. ರಾಶ್ಯಾಧಿಪತಿ ನಾಲ್ಕರಲ್ಲಿ ಇರೋದ್ರಿಂದ ಶುಕ್ರಬಲ ಇರುತ್ತೆ ನಿಮಗೆ, ನಿಮಗೇನಂಥ ತೊಂದರೆಗಳೇನೂ ಇರಲ್ಲ. ನೆಕ್ಸ್ಟ್ ಪಂಚಮಾಧಿಪ ಪಂಚಮದಲ್ಲಿ ಶನಿ ಮಹಾತ್ಮ ಇದ್ದಾರೆ. ಸೊ ಪಂಚಮ ಶನಿ ನಡೀತಾ ಇದೆ ನಿಮಗೆ, ಆದರೂ ಹೆದರ್ಗುವಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಶನಿ ಈ ರಾಶಿಗೆ ಯೋಗಕಾರಕನಾದ್ದರಿಂದ ನಿಮಗೇನು ತೊಂದರೆಗಳಷ್ಟು ಉಂಟು ಮಾಡಲ್ಲ. ಹಾಗೂ ಮಕ್ಕಳ ಆರೋಗ್ಯದ ಬಗ್ಗೆ ಗಮನವಿರಲಿ. ಏಳನೇ ಮನೆ ಅಧಿಪತಿ ನೀಚನಾಗಿರೋದ್ರಿಂದ ದಾಂಪತ್ಯದಲ್ಲಿ ಕಲಹಗಳು ಬರ್ಬೋದು. ಹೆಚ್ಚು ಮಾತು ಬೆಳೆಸಬೇಡ ಅಂತ ಹೇಳ್ತೀನಿ. ನಿಮ್ಮ ಮನೆದೇವರ ಆರಾಧನೆ ಮಾಡಿ, ನೆಮ್ಮದಿ ಸಿಗತ್ತೆ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲೇ ರವಿ ಇರೋದ್ರಿಂದ ನಿಮಗೆ ಅನಾರೋಗ್ಯದ ತೊಂದರೆಗಳಾಗಿರ್ಬೋದು. ಸೊ ಧನಸ್ ರಾಶಿಗೆ ಪ್ರವೇಶ, ರವಿ ಧನಸ್ ರಾಶಿಗೆ ಪ್ರವೇಶ ಮಾಡಿದ ನಂತರ ನಿಮಗೆ ಅನಾರೋಗ್ಯದ ತೊಂದರೆ ಕಡಿಮೆ ಆಗುತ್ತೆ. ಹಾಗೂ ಗುರುಬಲ ಇದೆ, ಏನು ಅಂತ ಕಷ್ಟ ಜಾಸ್ತಿ ಏನು ಇರಲ್ಲ. ಆದಿತ್ಯ ಹೃದಯ ಪಠನೆ ಮಾಡೋಕ್ಕಾಗಲಿದ್ರು ಮಲಗಿ ಎದ್ದ ತಕ್ಷಣವೇ ಹಾಸಿಗೆ ಮೇಲೆ ಯಾರ ಹತ್ರನೂ ಮಾತಾಡಬಾರ್ದು. ಎದ್ದು ಬಂದ ತಕ್ಷಣ ಸೂರ್ಯನ ದಿಕ್ಕಿಗೆ ತಿರುಗಿ ರವಿಗೆ ನಮಸ್ಕಾರ ಮಾಡಿದ್ಮೇಲೆ ಮಾತಾಡುವಂಥ ಒಂದು ಅಭ್ಯಾಸ ಮಾಡ್ಕೊಳ್ಳಿ. ಸೊ ರವಿ ಲಗ್ನದಲ್ಲಿ ಇದ್ದಾಗ ಅಥವಾ ರಾಶಿಯಲ್ಲಿದ್ದಾಗ ಆಗುವ ತೊಂದರೆಗಳಿಂದ ಪಾರಾಗ್ಬೋದು. ಮುಂದಿನ ರಾಶಿ ಧನಸ್ಸು ರಾಶಿ. ನಿಮಗೆ ಗುರುಬಲ ಇಲ್ಲ, ಆದರೆ ಶುಕ್ರಬಲ ಇದೆ. ಹಣಕಾಸಿನ ತೊಂದರೆ ಇರಲ್ಲ. ಮೂರನೇ ಮನೆ ಮೂರನೇ ಮನೆ ಅದು ಉಪಚಯ ಮನೆಯಲ್ಲಿ ಶನಿ ಇರೋದ್ರಿಂದ ಧೈರ್ಯವಾಗಿ ಮುನ್ನುಗ್ಗಿ ಕೆಲಸ ಮಾಡುವಂಥ ಸಾಧ್ಯತೆ ಇದೆ. ನಾಲ್ಕರಲ್ಲಿ ರಾಹು ಅಂದರೆ ನೆಮ್ಮದಿ ಇರಲ್ಲ, ಮನೆಯಲ್ಲಿ ಕಲಹಗಳಾಗುವಂಥ ಸಾಧ್ಯತೆ ಇರುತ್ತೆ, ಆಕ್ಸಿಡೆಂಟ್ಸ್ ಆಗುವಂಥ ಸಾಧ್ಯತೆ ಇರುತ್ತೆ. ಸೊ ಮನೆ ಹತ್ತಿರ ಇರುವಂಥ ಯಾವುದಾದ್ರೂ ಒಂದು ದೇವಿ ಗುಡಿಗೆ ಹೋಗಿ ದೇವಿ ಆರಾಧನೆ ಮಾಡಿ, ಇದರಿಂದ ಬರುವಂಥ ಕಷ್ಟದಿಂದ ಪಾರಾಗಬಹುದು. ಮುಂದಿನ ರಾಶಿ ಮಕರ ರಾಶಿ. ಮಕರ ರಾಶಿಯವರು ಇವಾಗಿನ ಏಳು ಏಳುಗಾಟ ಶನಿ ಮುಗಿತಾ ಇದೆ. ಇಷ್ಟು ವರ್ಷದಿಂದ ಏಳೂವರೆ ವರ್ಷದಿಂದ ಸತತವಾಗಿ ಕಷ್ಟಪಟ್ಟಿದ್ದೀರಾ. ನಿಮಗೆ ಇವಾಗ ಒಳ್ಳೆ ದಿನಗಳು ಬರ್ತಾ ಇದೆ. ಸೊ ಮನೆಯಲ್ಲಿ ಶುಭ ಕಾರ್ಯಗಳಾಗ್ಬೋದು. ಎರಡರಲ್ಲಿನೇ ಮಹಾತ್ಮ ಇರೋದ್ರಿಂದ ನಿಮಗೆ ಆಸ್ತಿ ವೃದ್ಧಿ ಆಗುವಂಥ ಸಾಧ್ಯತೆ ಇದೆ. ಕುಟುಂಬದಲ್ಲಿ ನೆಮ್ಮದಿ ಸಿಗತ್ತೆ, ಹಣಕಾಸಿನ ತೊಂದರೆ ಎಲ್ಲ ಕಡಿಮೆ ಆಗತ್ತೆ, ಕೆಲಸದಲ್ಲಿ ಅಭಿವೃದ್ಧಿ ಇದೆ. ಮಕರ ರಾಶಿಗೆ ಶುಭ. ಮುಂದಿನ ರಾಶಿ ಕುಂಭರಾಶಿ. ಕುಂಭರಾಶಿಗೆ ಸಮಯ ತುಂಬ ಗಂಭೀರವಾಗಿದೆ. ಮಹಾತ್ಮ ಲಗ್ನ ರಾಶಿಯಲ್ಲೇ ಇರೋದ್ರಿಂದ ನಿಮಗೆ ತೊಂದರೆಗಳಿರುತ್ತೆ. ನಾಲ್ಕರಲ್ಲಿ ಗುರು ಸಂಚಾಲನೆ ನಡೀತಾ ಇದೆ. ನಾಲ್ಕರಲ್ಲಿ ಗುರು ಸಂಚಾಲನೆ ಅಂದರೆ ಸಾವಿನ ಮನೆಗಳಿಗೆ ಹೋಗಬೇಕಾಗಿ ಬರುತ್ತೆ. ಮನೆಯಲ್ಲಿರೋ ಕುಟುಂಬ ಸದಸ್ಯರ ಅನಾರೋಗ್ಯಕ್ಕಾಗಿ ಹಣ ಖರ್ಚು ಆಗುತ್ತೆ, ವ್ಯರ್ಥವಾಗಿ ಹಣ ಖರ್ಚು. ಆಮೇಲೆ ಸಾವಿನ ಮನೆಯಲ್ಲಿ ಹೋದಾಗ ಅಲ್ಲಿ ನೀವು ದುಡ್ಡು ಖರ್ಚು ಮಾಡಿ ನಿಮಗೆ ಅದೇ ಒಂದು ರೆಮಿಡಿಯಾಗಿ ಉಳ್ಕೊಳ್ಳುತ್ತೆ. ನಿಮಗೆ ಶನಿ ಮಹಾತ್ಮನ ಕಾಟದಿಂದ ಬರುವಂಥ ಕಷ್ಟಗಳಿಂದ ನೀವು ಪಾರಾಗಬಹುದು. ಸೊ ಗುರು ಮಾರ್ಚ್ ಇಪ್ಪತ್ನಾಲ್ಕರ ಮೇಲೆ ಮಿಥುನ ರಾಶಿಗೆ ಬದಲಾಯಿಸಿದಾಗ, ಪಥ ಬದಲಾಯಿಸಿದಾಗ ನಿಮಗೆ ಒಳ್ಳೆ ದಿನಗಳು ಬರುತ್ತೆ. ಸೊ ಅಲ್ಲಿವರೆಗೂ ಮೂರು ಅಮಾವಾಸ್ಯೆ ನೀವು ಈ ಶನಿ ಕ ಮಹಾತ್ಮನ ಕಾಟದಿಂದ ಪಾರಾಗಕ್ಕೆ ಮೂರು ಅಮಾವಾಸ್ಯೆ ಸತತವಾಗಿ ಕಂಟಿನ್ಯೂಸ್ ಮೂರು ಅಮಾವಾಸ್ಯೆ ದಿವಸ ನರಸಿಂಹದೇವ್ರ ದರ್ಶನ ಮಾಡಿ. ಇನ್ನು ಗುಡಿಗೆ ಹೋಗಬೇಕಾದ್ರೆ ಎಂಟು ಎಂಟು ರೂಪಾಯಿ ದಕ್ಷಿಣೆಯನ್ನು ಒಂದೇ ಭಿಕ್ಷುಕಂಗೆ ಕೊಡಬೇಕು. ಒಬ್ಬರನ್ನ ಒಂದೇ ಭಿಕ್ಷುಕಂಗೆ ಎಂಟು ರೂಪಾಯಿ ದಾನ ಕೊಟ್ಟು ನರಸಿಂಹದೇವ್ರ ದರ್ಶನ ಮಾಡ್ಕೊಂಡು ಬನ್ನಿ, ಅಥವಾ ಎಳ್ಳೆಣ್ಣೆ ದಾನ ಮಾಡಿ. ಮುಂದಿನ ರಾಶಿ ಮೀನರಾಶಿ. ಮೀನರಾಶಿಗೆ ಮಹಾತ್ಮನ ಕಾಟ ನಡೀತಾ ಇದೆ. ಲಗ್ನದಲ್ಲೇ ರಾಹು ಇದ್ದಾನೆ. ಲಗ್ನ ನಿಮ್ಮ ರಾಶಿಯಲ್ಲೇ ಲಾಹು ರಾಹು ಇರೋದ್ರಿಂದ ನಿಮಗೆ ಒಂದಲ್ಲ ಒಂದು ಚಿಂತೆ ಇದ್ದೇ ಇರುತ್ತೆ. ತುಂಬ ಟೆನ್ಷನಲ್ಲೇ ಇರ್ತೀರ. ಹೆಚ್ಚು ಮಾತಾಡೋದು ಬೇಡ. ಇನ್ನೂ ಎರಡೂವರೆ ವರ್ಷ ನಿಮಗೆ ಕೆಲಸದಲ್ಲಿ ಸೆಟ್ಲಾಗಕ್ಕೆ ಟೈಮ್ ಬೇಕು. ತೊಂದರೆಗಳು ಇದ್ದೇ ಇರುತ್ತೆ. ಸೊ ಮೂರನೇ ಶನಿವಾರದ ದಿವಸ ಆಂಜನೇಯನ ದೇವಸ್ಥಾನಕ್ಕೆ ಎಳ್ಳೆಣ್ಣೆ ದಾನ ಕೊಡಿ. ಈ ವಾರದ ಗ್ರಹ ಚಲನೆಗಳು ಮತ್ತು ಅದರ ಪರಿಣಾಮಗಳನ್ನೆಲ್ಲ ವಿವರಿಸಿದ್ದೀನಿ. ಮುಂದಿನ ವಾರ ಮತ್ತೆ ಭೇಟಿಯಾಗೋಣ. ವಂದನೆಗಳು.